ಸೊ ಈ vlog ನಿಕ್ಲ್ ಲಾಸ್ಟ್ ಮುಟ ತೂಂಡ ನಿಕ್ಲ್ ಒಂದು ಸರ್ಪ್ರೈಸ್ ಉಂಡು.
ಕವಿತಾ ಮೇಡಮ್ ಗಿತ್ತ ಒಂದು ಜಿಕ್ಸರ್ ಬೈಕ್ ಮೀನ್ ಲಕ್ಕಂಡ ಅರೆಗ ಮುಂಚೆ ಯಾನ್ ಬೈಕ್ ಬತ್ತೊಂದು ದಾದ ಅನ್ಮೋ.
ಇನಿ ಕ್ಯಾಮರಾಮ್ಯಾನ್ ಬೇರೆ ಕಹಳೆಗ್. ಸೊ ಆಂಕರ್ ಸುಮಿತ್ರಾ ಮೇರು ಈರ್ದಾದ ಸಾರಥಿ ಮದಪಂದೆ ಮಾತೆಲ್ಲ ಥಿಯೇಟರ್ ಬತ್ತು ಪುಲಿ ಮುಂಚಿ ತೂವೊಡು.
ಬಾರಿ ಎಂಜಾಯ್ ಮಲ್ತೆ ಅವು ಪನ್ನ ಕೊಂಡದೆ ಅಪಗ ರಿಯಲ್ ಅವೊಂಜಿ ಸ್ಯಾಟಿಸ್ಫ್ಯಾಕ್ಷನ್ ಬೇತೆ.
ಕಡಿಪಿಗಲ್ದಲ್ಲ ಉಂಡು ಆಂಡ ಕಡಿಪಿಗಲ್ಲತ್ತು ಆಂಡ ಪುಳಿ ಮುಂಚಿ ಉಂಡಾತ ಅವು ಮಾತ್ರ ಒರಿಜಿನಲ್ ಪುಳಿ ಮುಂಚಿ. Hi, welcome back to Vijay Kavitha's World YouTube channel. ಯಾನ ಕವಿತಾ ಮಾಣಿ. ಸೊ ಇನಿ ಕಂಪ್ಲೀಟ್ vlog ತುಳುಟು ದಾಯಪನ್ನಗ ತುಳು ಫಿಲ್ಮ್ ಪುಳಿಮುಂಚಿ ರಿಲೀಸ್ ಆತಂಡು. ಇನಿ ಅಕ್ಟೋಬರ್ ಟ್ವೆಂಟಿ ಸೆವೆಂತ್ ಕುಡ್ಲದ ಭಾರತ್ ಮಾಲ್ಡುಲ್ಲ ಎಂಕಲ್ ಮಾತೆರ್ಲ. ಸೊ ಇನಿ ಫಿಲ್ಮ್ ರಿಲೀಸ್ ಆತಂಡು. ಸೊ ಫಿಲ್ಮ್ ತೂಯರ್ ಎಂಕಲ ಬೈದ. ಸೊ ಈ vlog ನಿಕಲ್ ಲಾಸ್ಟ್ ಮುಟ ತೂಂಡ ನಿಕಲ್ ಒಂದು ಸರ್ಪ್ರೈಸ್ ಉಂಡು. ದಾಯಪಂಡ ರಡ್ಡ್ ಲಕ್ಷದ ಎನ್ಪತ್ತೈದು ಸಾವಿರ ಗೆಂದುನ ಅವಕಾಶ ಉಂಡು. ಸೊ ಎಂಚ ಪಂದ್ ಈ vlog ಲಾಸ್ಟ್ ಮುಟ ನಿಕ್ಲೆ ಖಂಡಿತ ಗೊತ್ತಾಪುಂಡು. ಸೊ ಬಲ್ಲ ಅಂಚ ಇನಿತ ವಿಡಿಯೋ ಶುರು ಮನ್ಪುಗ.
ಮಿಕ್ಕ ಚೌಳಿಗಳು ಅಂಚನೆ ಗೋಪಾಲ್ ಸುವರ್ಣ ಬಜ್ಪೆ ಉದ್ಯಮಿಗಳು ದಯವಿಟ್ಟು ಮಿಕ್ಕ ಚೌಳಿಗಳು ಅಂಚನೆ ತುಷಾರ್ ಶೆಟ್ಟಿ ಬಜ್ಪೆ ಮುಕುಲ್ ಮಾತ ಮಿತ್ತ ಚೌಳಿಗಳು. ಇದರೊಟ್ಟಿಗೆ ಇವತ್ತಿ ಪೊರ್ಲುದ ಸಿನಿಮಾ ಸುಜಯ್ ಪ್ರೊಡಕ್ಷನ್ ಹರಿ ಫಿಲ್ಮ್ಸ್ ಅಡಿಟ್ ಮುಂಬೈ ಜೊತೆನ ತ್ರಿಶೂಲ್ ಶೆಟ್ಟಿ ಬಜ್ಪೆ ಮೇರ್ನ.
ನಮ್ಮ ವಿ ಫೋರ್ ನಾಗೇಶನ್ನೇ ಎಕ್ಕಾರ್ದಿಂಚಿ ಮೂಲೆ ಫಿಕ್ಸ್ ಆತೇರು ಅಂಚಿಂಚಿ ಪೋಪುಜೇರು ಬುರ್ದು ಕೊರ್ಪುಜ ಅಂದು ತುಲೆ ಎಂಕ್ಲೆಗ್ ಜಾಗೆನೆಜ್ಜಿ ತುಲೆ ಮೂಲು ಫುಲ್ ಬೇರ್ ನಾನೆ ಕ್ಯಾಮರಾ ಪತೊಂಡೇರು ಬಲ್ತೇರು. ತುಲೆ ಇನಿ ಕ್ಯಾಮರಾಮ್ಯಾನ್ ಬೇರೆ ಕಹಳೆಗ್. ಸೊ ಆಂಕರ್ ಸುಮಿತ್ರಾ ಮೇರು ಈರ್ದಾದ ಸಾರಥಿ.
ಪುಳಿಮುಂಚಿ ಕೊಡಕ್ಕಿನ ಮಾತೆಲ್ಲ ರೆಸ್ಪಾನ್ಸ್ ಫಸ್ಟ್ ಡೇ.
ಅಂದ್. ಹ್ಮ್ ಓ ಫಸ್ಟ್ ಡೇ ದಾದ ಪನ್ನಗ ಈ ಸತಿ ನಮಕ್ ಮಾತ ಆಡಿಯನ್ಸ್ ದಾದ ಬೈದಾರ ಪೂರ ಪೇಡ್ ಶೋ ಇತ್ತಿನಿ ಫಸ್ಟ್ ದ ಶೋ. ಅಂಚ ಯೂಶುವಲಿ ಫ್ರೀ ಶೋ ಉಪ್ಪುಂಡು, but paid shows genuine audience ಪೂರ ಬೈದೆರ್. ಸೊ ಐಡ್ ದುಂಬು ಪ್ರೀಮಿಯರ್ ಇತ್ತಂಡು, ಮಣಿಪಾಲ್ದ್ ಇತ್ತಂಡು, ಪುತ್ತೂರುಡ್ ಇತ್ತಂಡು, ಕುಡ್ಲಡ್ ಇತ್ತಂಡು, ಐಡ್ದಕ್ಕ ದುಬೈಡ್, ಮುಂಬೈಡ್, ಅಬುದಾಬಿಡ್, ಓಮನ್ಡ್, ಬಹರೇನ್ಡ್. ಸೊ ಅವ್ಲು ಪೂರ ಎಂಕುಲು ಪೋದಿತ್ತ. ಸೊ ಅವ್ಲು ಪೋನಾಗ ನಮಗೆ ರಿಯಾಕ್ಷನ್ಸ್ ಪೂರ ಬಾರಿ ಎಡ್ಡೆ ತೆಗೆದಿನ್. ಸೊ ಫಿಲ್ಮ್ ಮಿತ್ತು ಬೂರ್ದು ನಮ್ಮ ನನ ಖಾಲಿ ಜನಕುಲು ಬತ್ತದು ಸಿನಿಮಾ ತೂವೊಡು, ರಿಯಲ್ ಆಡಿಯನ್ಸ್ ತುಳು ತಕುಲು ಅವು ಡೆಫಿನೆಟ್ಲಿ ಬರ್ಪೇರು. ತುಳುನಾಡೋರ್ಮೆ ಪುಳಿಮುಂಚಿ ಎಡ್ಡೆ ಉಂಡು ಅಂತ ಬಂದು ಗೊತ್ತಾಂಡ ಡೆಫಿನೆಟ್ಲಿ ಲಕೊಂಡ್ ಬರ್ಪೇರು. ಇತ್ತೆ ಬೊಕ ದಸರಾತೆ ಅಂಚ ಅದೊಂಚೂರು ಜನಕುಲು ಜೈದೆರ್. ಅಂಚ ಒಂಚೂರು ಅಕ್ಲೇನ್ ಮೆಂತದು ಲಕ್ಕಾದ್ ಬನ್ನಗ ಒಂಚೂರು ಟೈಮ್ ತಾಗು, ಬಟ್ ಡೆಫಿನೆಟ್ಲಿ ಜನಕುಲು ಬರ್ಪೇರು. ಸ್ಲೋಲಿ ಆದ್ ಸ್ಟಡಿ ಆದ್ ಜನಕುಲು ಬರ್ಪೇರು ಅಂಡ್ ಪುಳಿಮುಂಚಿ ತೂಪೇರು. ರಡ್ಡ್ ಗಂಟೆದ ಸಿನಿಮಾನ್ ಗ್ಯಾರಂಟಿ ಎಂಜಾಯ್ ಮಲ್ಪೇರು definitely.
Full team white and white so secret.
ಹಾ ಎಂಕಲ್ನ ಆಕ್ಚುಲಿ ಮೂಲು ಇತ್ತ ಸ್ಟಿಕ್ಕರ್ ಇಜ್ಜಂಡ ಮೂಲು ಆಕ್ಚುಲಿ ಪುಳಿಮುಂಚಿ ಪಂದ್ ಇತ್ತಂಡ್ ಆಕ್ಚುಲಿ. ಅವೇನ ನಮ್ಮ ಕೋಡೆ ರ್ಯಾಲಿ ಇತ್ತಂಡ್. ಐಡ್ದಕ್ಕ ಮುರಣಿ ಎಂಕುಲು ನೆಕ್ ಪ್ರೀಮಿಯರ್ ಪೂರ ಪೋನ ಪೂರ ಅರ್ಧದ ಪೂರ ಬೈದಿಜಿ. ಅಂಚ ಇನಿಲ ವೈಟ್ ಅಂಡ್ ವೈಟ್ ಆಲ್ಮೋಸ್ಟ್ ನಮ್ಮ ವೈಟ್ ಡೇ ಉಲ್ಲ ಪೂರ ಇರ್ಲ. So it looks good. White ಇತ್ತಂಡ ಒಂಜಿ ಎಡ್ಡೆ ಲಕ್ಷಣ ಅಂದ್ ಮನ್ಪೆರತೆ ಅಂಚ ಐಕೋಸ್ಕರ.
Okay okay ಬಂದಾಗ ಮಸ್ತ್ ಖುಷಿ ಆಯ್ತು ಕಡೆಪಿಗಲ್ಲ.
ಹಾ ಕಡೆಬೇಕಲ್ಲ ಅಂದ್. ಸೊ ಒಂದು ಮೂಲ ಅರೆಪು ನಾನು ಮೂಲು ತುಯ್ಯರಡ ನಿಕುಲು ಮುಂಚಿ ಪೂರ ರಿಯಲ್ದು ಅರೆಪು. ಆ ಅರೆಪು ಮಾತ್ರ ಒಂಚೂರು ಅನ್ರಿಯಲ್ ಉಂಡು. ಬಟ್ ದೂರ ತೂನಗ ಎಡ್ಡೆ ದಾಪುಡು. ಈ ದೊಡ್ಡ ನಕ್ಲೆ ಪೂರ ಅತ್ ದುಂಬುದಕ್ಲೆಗ್ ಪೂರ ತೂಂಡು ಒಂಜಿ ಖುಷಿ ಆವ್. ನೆತ್ತೊಟ್ಟಿಗೆ ಒಂಜಿ ಫೋಟೋ ದೆಪ್ಪೆರ್. ಇಂಚ ತಿಕ್ಕುಜಿ ನಮಕ್ ಓಲ್ಲ. ಇತ್ತ ಪೂರ ಮಿಕ್ಸಿ ಗ್ರೈಂಡರ್ ಬತ್ತದು ಕಡೆಯರ್ಲ ಅವೇ ಕಡೆದು ಕೊರ್ಪುಂಡದ. ಅಂಚ ನಮ್ಮನೆ ಕಡೆ ಉಡು ನೆತ್ತೊಟ್ಟಿಗೆ ಬತ್ತ ಒಂದು ಸೆಲ್ಫಿ ದೆಪ್ಪೊಲಿ. ಐತೊಟ್ಟಿಗೆ ಮೂಲು ಡಬ್ಬೆ ತೋಜುನದೆ. ನೆಕ್ ನಮ್ಮ ಕಾಂಟೆಸ್ಟ್ ದ ಬಾಕ್ಸ್ ಉಂದು ಐಕ್ ಪಾಡ್ರೆ ಬೊಕ ಬೈಕ್ ನ್ ಪತೊಂದು ಪೋಲಿ ಇಲ್ಲಡೆ. ಐಡ್ದೊಕ್ಕ ಒಂಜಿ ಕೂಪನ್ ನಿಕ್ಲೆ ಕೊರ್ಪೆರ್ ಟಿಕೆಟ್ ಗೆತ್ತಂಡ ಟಿಕೆಟ್ ಗೆತ್ತೊಂಡ ಮಾತ್ರ ಅಂಚ. ಸೊ ಅವೇನು ಬರೆದು ನಮಗ್ ಸೀದಾ ಡಬ್ಬೆಗ್ ಪಾಡೊಲಿ. ಐಡ್ದೊಕ್ಕ ವಿನ್ ಆಂಡ ಜಿಕ್ಸರ್ ಬೈಕ್ ಪತೊಂದು ಇಲ್ಲಡೆ ಕೊನೊಲಿ. ಸೊ ಪೊಂಜೋಲ್ ನಕ್ಲೆಗ್ ಇತ್ತ ಮೇರೆ ಕವಿತಾ ಕವಿತಾ ಮೇಡಮ್ ಗಿತ್ತ ಒಂದು ಜಿಕ್ಸರ್ ಬೈಕ್ ಮೀನ್ ಲಕ್ಕಂಡ ಅರೆಗ್ ಆಪುಂಡು. ಚೆ ಯಾನ್ ಬೈಕ್ ಪತೊಂದು ದಾದ ಅನ್ಪುನು ಒಂಜಾರ್ನ ಕಂಡನಿಗೆ ಆಪುಂಡು ಅವ್ವೆ. ಇಜ್ಜಿನ ಅರೆಗ್ ಕಂಡನಿಡ ಬೈಕ್ ಉಂಡು ಯಾನ್ ದಾದ ಅನ್ಪುನು ನೆತ್ತೆ ನೇನ್ ಮಾರ್ದ್ ಕಾಸ್ ಪಿರ ಕೊರ್ಪೆರ ಇಜ್ಜಿ ಎಂಕುಲು ಮಾ ಕಾಸ್ ಪಿರ ಕೊರ್ಪುಜ ನಮ ದಾದ ಅನ್ಪ ಪಂಡ ಅಕ್ಲೆಗ್ ಸ್ಕೂಟಿ ಕೊರ್ಪ ನಮ್ಮ ಐತ ಬದಲ್. ಸೊ ಇರೆಗ್ ಚಾಯ್ಸ್ ಉಂಡು. ಸೊ ಅನಗ ಸುಜುಕಿ ದಕುಲು ಬಾರಿ ಎಡ್ಡೆ ಉಲ್ಲೆರ್, ಅಕುಲು ಬಾರಿ ಫ್ರೆಂಡ್ಲಿ ಉಲ್ಲೆರ್ ನಮಕ್ ಅಂಚ. ಸೊ ಬಲೆ ಮಾತೆರ್ಲ ಸಿನಿಮಾ ತೂಲೆ ಪನ್ಪುನ ಒಂಜಿ ಆಶೆ ಎಂಕಲ್ನ. ಪುತ್ತೂರುಡ್ ಆವಡ್, ಐಡ್ದೊಕ್ಕ ಉಡುಪಿಡ್ ಆವಡ್, ಐಡ್ದೊಕ್ಕ ಬೆಳ್ತಂಗಡಿಡ್ ಆವಡ್, ಓಲ್ಲ ಬತ್ತ ಸಿನಿಮಾ ತೂಲಿ. ಮಾತ ಕಡೆ ನಮ್ಮ ಫಿಲ್ಮ್ ರಿಲೀಸ್ ಆತುಂಡು.
Anyway, all the best.
Thank you so much ಪನ್ಲೇರ್ನ vlog.
Okay.
Okay, ಇರೆಗ್ಲ all the best.
Okay, ತುಳುನಾಡ ಖುಷಿ ಆಯ್ತು.
ಯಬ್ಬಾ.
ದಿಲ್ ಕಂಡದು ಇತ್ತೆ ಪುಳಿಮುಂಚಿಗೆ ಬೈದರು. ಸೊ ಏತ್ ಖುಷಿ?
ಖುಷಿ ಪಂಡ ಮಸ್ತ್ ಖುಷಿ. ಯಾನೊಂಜಿ ಎಲ್ಯಡ್ ಝೀರೋಡ್ ಸ್ಟಾರ್ಟ್ ಮಲ್ದಿನ ಆರ್ಟಿಸ್ಟ್ ಯಾನ್. ಸೊ ಆಲ್ಬಮ್ ದಿನಿ ತುಳು ಚಿತ್ರರಂಗಡಿನ ರಡ್ಡನೇ ಸಿನಿಮಾ ಪನ್ರೆ ಎಂಕ್ ಮಸ್ತ್ ಹೆಮ್ಮೆ ಆವೊಂದುಂಡು, ಖುಷಿಲ ಆವೊಂದುಂಡು. ಅಂಚ ಈರ್ ಪನೊಡು.
ಎಂಕ್ಲೆಗಂತೂ ಮಸ್ತ್ ಖುಷಿ ಆಂಡ್ ದಾಯೆ ಪುಳಿಮುಂಚಿ ಆತ್ ಕೊಡಕ್ಕೆನದು ಬೈದುಂಡು.
ಅಂದ್ ಅಂದ್
ಸೊ ಇರೆಗ್ ಎಂಚ ಜನಕ್ಲೆ ರೆಸ್ಪಾನ್ಸ್?
ಎಂಕ್ ಜನಕ್ಲೆನ ರಿಯಾಕ್ಷನ್ಸ್ ತೂ ಪಂಡ ಅಕ್ಲ್ನ ಮೋನೆದ ಒಂಜಿ ತೆಲಿಕೆ, ಖುಷಿ, ಐಕೆ ಎಂಕುಲು ಈತ್ ಬೆನ್ಪುನು, ಕೆಲಸ ಮಲ್ಪುನು. ಸೊ ಅಕುಲೊಂಜಿ ಅಕ್ಲ್ನ ಮೋನೆಡ್ ಆ ಖುಷಿ ತೂಂಡ ಎಂಕುಲು ಗೆಂದಿಲಕನೆ, ಎಂಕುಲು ಆ ಕೆಲಸ ಮಲ್ದಿನ ಪಂಡ ಐಕ್ ದಾದ ಆಂಡ ವರ್ತ್ ಇತ್ತಿನ ಪನ್ಲಕನೆ. ಸೊ ಮಸ್ತ್ ಖುಷಿ ಆವೊಂದುಂಡು. ಇನಿ ಎಂಕ್ಲ ಸುರೂತ ದಿನ. ಇನಿರ್ದಿಂಚ ಪುಲಿಮುಂಚಿ ಮಾತ ಕಡೆಟ್ ರಿಲೀಸ್ ಆರೆ ಉಂಡು, ರಿಲೀಸ್ ಆತುಂಡು. ನನ್ನ ಜನಕುಲು ತೂದು ಎಂಕ್ಲೆಗ್ ಪನೊಡು ಏತ್ ಕೊಡಕನೆ ಆತುಂಡು ಪಂದ್ ಪುಲಿಮುಂಚಿ. ಅಂಚ ನಿಕುಲು ಮಾತೆರ್ಲ ಬಲೆ ಏರು.
Anyway, all the best.
Thank you so much. ಮದಪಂದೆ ಮಾತೆಲ್ಲ ಥಿಯೇಟರ್ ಬತ್ತು ಪುಲಿಮುಂಚಿ ತೂವೊಡು. Thank you.
ಇತ್ತೆ ಒಂಜಿ ಫಿಲ್ಮ್ ರಿಲೀಸ್ ಆನಾಗ ಡೈರೆಕ್ಟರ್ ಆಪುನ ಖುಷಿ ಬೇತೆ ಸೊ ಜನಕ್ಲೆ ರೆಸ್ಪಾನ್ಸ್ ತೂದು ಎಂಚ ಆಪುಂಡು?
ಡೈರೆಕ್ಟರ್ ಒಂಜಿ ಫಸ್ಟ್ ಟೆನ್ಷನ್ ಉಪ್ಪುಂಡು, ಫಸ್ಟ್ ಟೆನ್ಷನ್ ಕ್ರಿಯೇಟ್ ಅರ್ಧಾಂಡೆ. ಕ್ಲಿಯರ್ಲಿ ಪನೋಡಾಂಡ ಎಂಕ್ ಲೇಪಲ್ ಪನ್ಪದೆ ಪಿಕ್ಚರ್ಗಳು ಯಾನೊಂಜಿ ಬಂಜಿನಾಲ್ ಇತ್ತಿಲಕ ಈರ್ ಅರ್ಧಾಂಡೆ. ಎಂಕ್ಲು ಒಂಜರೆ ವರ್ಷ ಪಿಕ್ಚರ್ ಮಲ್ತದ ಕನ್ನಗ ಆ ಪಿಕ್ಚರ್ ಜನಕುಲು ಎಂಚ ದೆತನುವೇರು ಪನ್ಪುನ ಒಂಜಿ ಟೆನ್ಷನ್ ಅಂತಾಂಡೆ. ಬಟ್ ಎನ್ನ ಪಿಕ್ಚರ್ನ ಈ ಪುಳಿಮುಂಚಿನ ದೆತೊಂದೇರು, ಕೊಡಕ್ಕೆನುಂಡು ಪಂತೇರು, ಫುಲ್ ಟೈಮ್ ಪಾಸ್ ಪಂತೇರು, ಎಂಟರ್ಟೈನ್ಮೆಂಟ್ ಬೇರೆ, ಜೋಕುಲು ತೆಲ್ದೇರು, ಆ ದೊಡ್ಡನಗಲ್ ತೆಲ್ದೇರು, ಟೋಟಲ್ ಫ್ಯಾಮಿಲಿ ಕುಲ್ದು ತೆಲ್ತೇರು. ಅಪಗ I am really proud of. ಯಾನ್ ಎರನಾನು ಒಂಜಿ ರಡ್ಡು ಗಂಟೆ ಕುಲ್ಲಾದ ಮೈಂಡ್ ಫ್ರೀ ಮಲ್ ತೆಲ್ತೆ ಪಂದಾಂಡಗ ದಯ ಪನ್ನಗ ನಗು ಆರೋಗ್ಯಕರ ಜೀವನ ಅಂದತೆ. ಸೊ ಅಂಚಾದಾಗಲ್ ತು ತೆಲ್ತೇರು ಪಂದಾಂಡ I am really ಖುಷಿ. ಐತೊಟ್ಟಿಗೂ ಒಂದು ಎಡ್ಡೆಡ್ಡೆ ವಿಷಯ ಎಲ್ಲ ಉಂಡು ಪಂತೆ. ಡೈರೆಕ್ಟರ್ ಅದು ಅವು ಖುಷಿ. ಬಟ್ ಆಸ್ ಯೂಶುವಲಿ ಟೆನ್ಷನ್ ಇತ್ತಿ ನಾನೆ ತುಳುತ ಆಡಿಯನ್ಸ್ ಎನ್ನ ರಿಕ್ವೆಸ್ಟ್ ಬೇತೆಗಲ್ ಪಿಕ್ಚರ್ ಎಡ್ಡೆ ಉಂಡು ನಾನು ಪನ್ಪು ಮಟ್ಟ ಕಾಪೊಡ್ಚಿ, ಐನಾತ್ ಬೇಗ ಪಿಕ್ಚರ್ ಟೂ ಡೇಸ್ ತೂಲೆ.
ಓಕೆ, ಇತ್ತೆ ಫಿಲ್ಮ್ ರಿಲೀಸ್ ಆನಗ ಪನ್ನಗ ಜನಕ್ಲೆ ರೆಸ್ಪಾನ್ಸ್ ಭಯಂಕರ ಉಪ್ಪುಂಡು.
ಹಾಂ,
ಸೊ ಅಕ್ಲೆನ ರೆಸ್ಪಾನ್ಸ್ ಬಗ್ಗೆ ಏನ್ ಖುಷಿ ಆಪುಂಡು?
ಸೀರಿಯಸ್ ಮಸ್ತ್ ಖುಷಿ ಆಪುಂಡು. ಎಂಕ್ಲು ಮಸ್ತ್ ಬಂಗಬತ್ ಮಲ್ಪನಾಗ ಬೋಡ ಮಾರೆ ಒಂದು ಪೂರ ಫೀಲ್ ಆಪುಂಡು. ಬಟ್ ಇತ್ತೆ ಉಂಡತೆ ಏರಾಂಡ ಬತ್ ಆ ಅಗಲೊಂಜಿ ಅಗಲ್ನ ಎಕ್ಸ್ಪ್ರೆಷನ್ ಕೊರ್ನಾಗ ಬಾರಿ ಖುಷಿ ಆಂಡ್ ಮಗ, ಬಾರಿ ಬಾರಿ ಎಂಜಾಯ್ ಮಲ್ತೆ ಅವು ಪನ್ನ ಉಂಡತೆ. ಅಪಗ ರಿಯಲ್ ಅವೊಂಜಿ ಸ್ಯಾಟಿಸ್ಫ್ಯಾಕ್ಷನ್ ಬೇತೆ. ಐಕ್ ವರ್ಡ್ಸ್ ಇಜ್ಜಿ ಎಂಕ್ಲೆ ಆಪನ ಖುಷಿ ಉಂಡತೆ, ಅವು ವರ್ಡ್ಸ್ ಇಜ್ಜಿ. ದಾಯೆಪಂಡ ಒಂಜಿ ಟೀಮ್ ದ ಎಫರ್ಟ್ ಎಂಕ್ಲ ಕಲ್ಪನೆ ಒಂಜಿ ಜನಕ್ಕೆ ಇಷ್ಟ ಅಂಡ್ ಪಂದಾಂಡ ಅವು ಖುಷಿ ಬೇತೆ. ಐಕ್ ಐಕ್ ವರ್ಡ್ಸ್ ಇಜ್ಜಿ, ಅವನ್ ಎಕ್ಸ್ಪ್ಲೇನ್ ಮಲ್ಪರೆ ಆಪುಜಿ.
Anyway, all the best.
Yes, thank you, thank you so much.
So finally ಎಂಕುಲು ಪುಳಿಮುಂಚಿ ಸಿನಿಮಾ ತೂವೊಂದು ಬತ್ತ. ಸೊ ನಿಕ್ಲು ಮುಲ್ಪ ತೂವೊಲಿ. ಯಾನ್ ದಿಂಚಿನೇನ್ ತೂವೊಂದಿತ್ತೆ. ದಾಯೆ ಪಂಡ ಕಡಪಿಗಲ್ದಲ ಉಂಡು, ಆಂಡ ಕಡಪಿಗಲ್ಲತ್ತು, ಆಂಡ ಪುಳಿಮುಂಚಿ ಉಂಡತ, ಅವು ಮಾತ್ರ ಒರಿಜಿನಲ್ ಪುಳಿಮುಂಚಿ. ಸೊ ಪುಳಿಮುಂಚಿ ಎಂಚ ಕೊಡಕ್ಕೆನೆ ಇಪ್ಪುಂಡ ಅಂಚನೆ ಈ ಒಂಜಿ ಸಿನಿಮಾಲ ಕೊಡಕ್ಕೆನೆ ಉಂಡು. ಎಕಡೆ ಪಂಡೆ ಯಾನ್ ಆ ಒಂಜಿ ಗುಡ್ ನ್ಯೂಸ್ ಉಂಡು ಪಂದ್. ದಾದ ಪಂಡ ಈ ಸಿನಿಮಾನ ನಿಕಲ್ ಆ ಒಂಜಿ ಮೂಜಿ ದಿನಟ ತೂಂಡ ಪಂಡ ಈ ಒಂಜಿ ಒಂಜಿ ವಾರದ ಗ್ಯಾಪ್ ನಿಕಲ್ ತೂಂಡ. ಸೊ ಮುಲ್ಪ ಒಂಜಿ ಕೂಪನ್ ಬಾಕ್ಸ್ ದೀತಿರ್ತುಲೆ. ಸೊ ನಿಕಲ್ನ ಟಿಕೆಟ್ ನೆಕ್ ಪಾರ್ದ್ ರಡ್ಡ್ ಲಕ್ಷದ ಎನ್ಪತ್ತೇಳು ಸಾವಿರದ ಸುಜುಕಿ ಸಿಕ್ಸರ್ ಗೆನ್ನುನಂಚಿನ ಒಂಜಿ ಅವಕಾಶಲ ಉಂಡು. ಸೊ ನಿಕಲ್ಲ ಬಲ್ಲೆ ಫಿಲ್ಮ್ ತೂಲೆಂದು ಪನೊಂದು. ಸೊ ಇನಿತ vlog ನೀಟೆಗೆ ಎಂಡ್ ಮಲ್ತೊಂದುಲ್ಲ. ಸೊ ನೆಕ್ಸ್ಟ್ vlog ನಾನು ತಿಕ್ಕಗ ಅಡೆ ಮುಟ್ಟ ಟಾಟಾ, ಬಾಯ್.